ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಗಿಡುಗ ಹೇಳಿತು, ಮಹಾರಾಜ, ಆಹಾರ ಎಷ್ಟು ಮುಖ್ಯವಾದದ್ದು ಎಂದು ನಿನಗೆ ತಿಳಿದಿರಬೇಕಲ್ಲವೇ? ಎಲ್ಲ ಜೀವಜಂತುಗಳು ಆಹಾರದಿಂದಲೇ ಬದುಕುತ್ತವೆ, ಆಹಾರದಿಂದಲೇ ಬೆಳೆಯುತ್ತವೆ. ಆಹಾರವಿಲ್ಲದೆ ಅವು ಬದುಕಲಾರವು. ನೀನು ನನ್ನ ಆಹಾರವನ್ನು ನನಗೆ ಬಿಟ್ಟುಕೊಡದಿದ್ದಲ್ಲಿ ನಾನು ಹಸಿವಿನಿಂದ ಸಾಯುತ್ತೇನೆ. ನಾನು ಹೆದರದೆ ಸಾಯುತ್ತೇನೆ. ಆದರೆ ಅದರಿಂದ ಸಮಸ್ಯೆ ಇತ್ಯರ್ಥವಾಗುವುದಿಲ್ಲ. ನನ್ನನ್ನು ಅವಲಂಬಿಸಿರುವ ಹೆಂಡತಿ ಮಕ್ಕಳು ನನಗಿದ್ದಾರೆ. ನಾನು ಸತ್ತರೆ ಅವರೂ ಸಾಯುತ್ತಾರೆ. ಮಹಾರಾಜ, ಒಂದು ಪ್ರಾಣ ಉಳಿಸಲು ಹೋಗಿ ನೀನು ಹಲವಾರು ಜೀವಿಗಳ ಸಾವಿಗೆ ಕಾರಣನಾಗುತ್ತೀಯೆ. ಮತ್ತೊಬ್ಬರ ಧರ್ಮಕ್ಕೆ ಅಡ್ಡಿ ಬರುವ ಧರ್ಮವು ಧರ್ಮವಾಗದು. ಅವುಗಳನ್ನು ತಾರತಮ್ಯದಿಂದ ವಿವೇಚಿಸಬೇಕು. ಯಾವ ಧರ್ಮಕ್ಕೆ ಮತ್ತೊಂದಕ್ಕಿಂತ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ನಿರ್ಧರಿಸಬೇಕು. ಯಾವುದರಿಂದ ಹೆಚ್ಚು ನೋವು, ಹಾನಿ ಸಂಭವಿಸುವುದಿಲ್ಲವೋ ಅದಕ್ಕೆ ಆದ್ಯತೆ ನೀಡಬೇಕು. ಯೋಚನೆ ಮಾಡು ಮಹಾರಾಜ, ಯಾವುದರಿಂದ ಹೆಚ್ಚಿನ ಹಾನಿಯಾಗಬಹುದು? ಮಹಾರಾಜನು ಉತ್ತರಿಸಿದ, ಪಕ್ಷಿರಾಜನೇ, ನಿನ್ನ ಮಾತು ಅರ್ಥಗರ್ಭಿತವಾಗಿದೆ. ನಿನಗೆ ಧರ್ಮ ಅಧರ್ಮಗಳೆರಡೂ ಚೆನ್ನಾಗಿ ಗೊತ್ತಿರುವಂತಿದೆ. ನೀನು ಸುವರ್ಣ ರೆಕ್ಕೆಗಳಿರುವ ಗರುಡನೇ ಇರಬೇಕು. ಆದರೆ ಪಕ್ಷಿರಾಜನೇ, ಈ ಪಾರಿವಾಳ ಒಂದೇ ನಿನ್ನ ಆಹಾರವಲ್ಲ. ಬೇರೆ ಯಾವ ಆಹಾರ ನಿನಗೆ ಬೇಕು ಹೇಳು. ವೃಷಭ, ಜಿಂಕೆ, ಹಂದಿ ಯಾವುದಾದರೂ ಸರಿ, ನಾನು ಒದಗಿಸುತ್ತೇನೆ. ಆದರೆ ಪಾರಿವಾಳವನ್ನು ಬಿಟ್ಟು ಬಿಡು. ಗಿಡುಗವು ಹೇಳಿತು, ಮಹಾರಾಜ, ನನಗೆ ವೃಷಭ, ಜಿಂಕೆ, ಹಂದಿ ಇದಾವುದೂ ಬೇಡ. ನನಗೆ ರುಚಿಸದ ಆಹಾರವನ್ನು ಕಟ್ಟಿಕೊಂಡು ನಾನು ಏನು ಮಾಡಲಿ? ನನ್ನ ಪಾರಿವಾಳವನ್ನು ಬಿಟ್ಟು ಬಿಡು. ಪಾರಿವಾಳಗಳು ಗಿಡುಗಗಳ ಆಹಾರ ಎನ್ನುವುದು ಸಾರ್ವಕಾಲಿಕ ನಿಯಮ. ವಿಧಿಯು ನನ್ನ ಇಂದಿನ ಆಹಾರವಾಗಿ ಈ ಪಾರಿವಾಳವನ್ನು ಕಳುಹಿಸಿದ್ದಾನೆ. ಶಿಬಿಯು ಉತ್ತರಿಸಿದ, ಪಕ್ಷಿರಾಜ, ನನ್ನ ಸಾಮ್ರಾಜ್ಯದಲ್ಲಿರುವುದರಲ್ಲಿ ನೀನು ಏನೆಲ್ಲವನ್ನು ಬಯಸುವೆಯೋ ಅದೆಲ್ಲವನ್ನು ನಿನಗೆ ಕೊಡುತ್ತೇನೆ. ನನ್ನ ಸಾಮ್ರಾಜ್ಯವನ್ನೇ ಬೇಕಾದರೂ ಕೊಡುತ್ತೇನೆ. ಪಾರಿವಾಳವನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು, ಕೊಡುತ್ತೇನೆ. ಆದರೆ ಈ ಪಾರಿವಾಳವು ನಿನ್ನದಾಗುವುದಿಲ್ಲ.
ಗಿಡುಗವು ಉತ್ತರಿಸಿತು, ನಿನ್ನ ಆಶ್ರಯವನ್ನು ಬೇಡಿ ಬಂದಿರುವ ಆ ಪಾರಿವಾಳವನ್ನು ಬಿಡುವುದಿಲ್ಲ ಎಂದಾದರೆ ಸರಿ, ನನಗೆ ಆ ಪಾರಿವಾಳದ ತೂಕದ ಮಾಂಸ ಬೇಕು. ಅದು ನಿನ್ನ ಮಾಂಸವೇ ಆಗಿರಬೇಕು. ತಕ್ಕಡಿಯಲ್ಲಿಟ್ಟು ತೂಕ ಮಾಡಿಕೊಡು, ಸಾಕು, ನನಗೆ ತೃಪ್ತಿಯಾಗುತ್ತದೆ. ಶಿಬಿ ಚಕ್ರವರ್ತಿಯು ಒಪ್ಪಿಕೊಂಡ. ತಕ್ಕಡಿಯನ್ನು ತರಿಸಲಾಯಿತು. ತಕ್ಕಡಿಯ ಒಂದು ತಟ್ಟೆಯಲ್ಲಿ ಪಾರಿವಾಳವನ್ನು ಇಡಲಾಯಿತು. ದೊರೆಯು ತನ್ನ ದೇಹದಿಂದ ಒಂದು ತುಂಡು ಮಾಂಸವನ್ನು ಕತ್ತರಿಸಿ ಇನ್ನೊಂದು ತಟ್ಟೆಯಲ್ಲಿಟ್ಟ. ಅದು ಸಾಕಾಗಲಿಲ್ಲ. ಮತ್ತೊಂದು ತುಂಡು ಮಾಂಸವನ್ನು ಕತ್ತರಿಸಿ ತಕ್ಕಡಿಯ ತಟ್ಟೆಯಲ್ಲಿಟ್ಟ. ಆಗಲೂ ಪಾರಿವಾಳದ ತೂಕಕ್ಕೆ ಸಮವಾಗಲಿಲ್ಲ. ಶಿಬಿ ತನ್ನ ಮೈಯಿಂದ ಮಾಂಸವನ್ನು ಕತ್ತರಿಸಿ ತಕ್ಕಡಿಯ ತಟ್ಟೆಯಲ್ಲಿಡುತ್ತಾ ಹೋದ. ಮಾಂಸದ ರಾಶಿಯು ಬೆಳೆಯಿತು. ಆದಾಗ್ಯೂ ಪಾರಿವಾಳವಿದ್ದ ತಟ್ಟೆಯು ಮೇಲೇಳಲಿಲ್ಲ. ರಾಜನ ಮೈಯಲ್ಲಿ ಇನ್ನು ಮಾಂಸ ಇರಲಿಲ್ಲ. ಹೀಗಾಗಿ ಶಿಬಿಯೇ ಮಾಂಸದ ತಟ್ಟೆಯಲ್ಲಿ ಕುಳಿತುಬಿಟ್ಟ. ಎದೆ ನಡುಗಿಸುವ ಪರೀಕ್ಷೆ ಮುಗಿದಿತ್ತು. ಮಹಾರಾಜನು ಕೀರ್ತಿವಂತನಾದ. ಗಿಡುಗವು ಹೇಳಿತು, ಧರ್ಮಿಷ್ಠನಾದ ಸಾರ್ವಭೌಮ ಚಕ್ರವರ್ತಿಯೇ, ನಾನು ಇಂದ್ರ. ಗಿಡುಗನ ರೂಪದಲ್ಲಿ ಬಂದಿರುವ ಪಾರಿವಾಳ ಅಗ್ನಿ. ನಿನ್ನ ಕರ್ತವ್ಯವನ್ನು ನೆರವೇರಿಸಲು ನೀನು ಪ್ರಾಣ ಕೊಡಲು ಸಿದ್ಧನಿದ್ದೀಯೆ. ನೀನು ಈ ಪರೀಕ್ಷೆಯಲ್ಲಿ ಜಯಶಾಲಿಯಾಗಿರುವೆ. ನಿನ್ನ ಕೀರ್ತಿ ಅಜರಾಮರವಾಗಿರಲಿ ಎಂದು ಶಿಬಿಯನ್ನು ಆಶೀರ್ವದಿಸಿ ಇಂದ್ರ ಅಗ್ನಿಯರು ನಿರ್ಗಮಿಸಿದರು. ಮುಂದಿನದು ನರನಾರಾಯಣಾಶ್ರಮ. ಪಾಂಡವರು ತೀರ್ಥಯಾತ್ರೆಯಲ್ಲಿ ಉತ್ತರಾಖಂಡವನ್ನು ತಲುಪಿದ್ದರು. ಲೋಮಶರು ಹೇಳಿದರು, ಧರ್ಮಜ, ನೀನೀಗ ಉಶಿರಬೀಜ ಪರ್ವತ, ಮೈನಾಕ ಪರ್ವತ ಹಾಗೂ ಶ್ವೇತ ಪರ್ವತಗಳನ್ನು ದಾಟಿ ಬಂದಿರುವೆ. ಇಲ್ಲಿ ಪವಿತ್ರ ಗಂಗೆಯು ಏಳು ಪ್ರವಾಹಗಳಾಗಿ ಹರಿಯುತ್ತಾಳೆ. ಇಲ್ಲಿ ಅಗ್ನಿಯು ಸದಾಕಾಲ ಪ್ರಕಾಶಮಾನವಾಗಿರುತ್ತದೆ. ಈ ಪರಮಾಶ್ಚರ್ಯವನ್ನು ಕಾಣದೇ ಇರುವುದು ಯಾರಿಂದಲೂ ಅಶಕ್ಯವಾದುದು. ನೀನು ಇಲ್ಲಿ ಚಿತ್ತೈಕಾಗ್ರತೆಯಲ್ಲಿ ಲೀನನಾಗು. ಆಗ ನಿನಗೆ ಅಗ್ನಿದೇವ ಮತ್ತು ಏಳು ಭಾಗಗಳಲ್ಲಿ ಹರಿಯುವ ಗಂಗೆಯು ಕಾಣುವಳು. ನಿನಗೆ ಒಂದು ಉದ್ಯಾನವನವು ಕಾಣಿಸುತ್ತದೆ. ಅಲ್ಲಿ ಕ್ರೀಡಾ ವಿನೋದಗಳಲ್ಲಿ ತೊಡಗಿರುವ ದೇವಾನುದೇವತೆಗಳ ಹೆಜ್ಜೆ ಗುರುತುಗಳನ್ನು ನೀನು ಗಮನಿಸಬಹುದು. ಈಗ ನಾವು ಮಂದರ ಪರ್ವತವನ್ನು ಹತ್ತೋಣ. ಇದು ಕುಬೇರ ಮತ್ತು ಮಣಿಭದ್ರರ ವಾಸಸ್ಥಾನ. ಇದು ಗಂಧರ್ವರು, ಯಕ್ಷರು ಹಾಗೂ ಕಿಂಪುರುಷರ ವಾಸಸ್ಥಾನವೂ ಹೌದು. ಅವರೆಲ್ಲರೂ ಯಕ್ಷರ ದೊರೆಯಾದ ಮಣಿಭದ್ರನಿಗೆ ಸೇವೆ ಸಲ್ಲಿಸುತ್ತಾರೆ.
ಈ ಪರ್ವತವು ಯಕ್ಷರು ಮತ್ತು ರಾಕ್ಷಸರಿಂದ ಸಂರಕ್ಷಿತವಾಗಿದೆ. ನೀನು ಮೊದಲು ಕುಬೇರನನ್ನು ಒಲಿಸಿಕೊಳ್ಳಬೇಕು. ಕುಬೇರನಿಗೆ ಮೊದಲು ಅವನ ಭಯಂಕರ ಮಂತ್ರಿಗಳನ್ನು ನೀನು ಭೇಟಿ ಮಾಡಬೇಕು. ನನ್ನಿಂದ ಮತ್ತು ಭೀಮನಿಂದ ರಕ್ಷಣೆ ಪಡೆದ ನೀನು ದೇವತೆಗಳನ್ನು ಮತ್ತು ಅವರ ಪರಿವಾರವನ್ನು ಎದುರಿಸಲು ಸಿದ್ಧನಾಗು. ನಿನಗೆ ಯಮ ಮತ್ತು ವರುಣ, ಗಂಗಾ ಮತ್ತು ಯಮುನಾ, ಮಂದರ ಪರ್ವತ ಮತ್ತು ಅಶ್ವಿನಿ ದೇವತೆಗಳ ಆಶೀರ್ವಾದವಿರಲಿ. ನೀನು ಭೇಟಿ ಕೊಡಲಿರುವ ಇಲ್ಲಿನ ಸಕಲ ಪುಣ್ಯಕ್ಷೇತ್ರಗಳ ನೆರವೂ ಇರಲಿ. ಇಷ್ಟು ಹೇಳಿದ ಲೋಮಶರು ಧರ್ಮಜನನ್ನು ರಕ್ಷಿಸುವಂತೆ ಗಂಗೆಯನ್ನು ಪ್ರಾರ್ಥಿಸಿದರು. ಯುಧಿಷ್ಠಿರನಿಗೆ ಆಶ್ಚರ್ಯವಾಯಿತು. ಏಕೆಂದರೆ ಲೋಮಶರು ತನ್ನ ಸುರಕ್ಷತೆಯ ಬಗ್ಗೆ ಇಷ್ಟೊಂದು ಕಾಳಜಿಯನ್ನು ಹಿಂದೆಂದೂ ತೋರಿರಲಿಲ್ಲ, ಇಷ್ಟೊಂದು ಆತಂಕಗೊಂಡಿರಲಿಲ್ಲ. ದ್ರೌಪದಿಯನ್ನು ನೋಡಿಕೊಳ್ಳುವಂತೆ ಅವನು ಸೋದರರಿಗೆ ಹೇಳಿದ. ಇದು ಪುಣ್ಯಕ್ಷೇತ್ರ, ಸ್ನಾನ ಮಾಡಿ ಪಾವನರಾಗಿ ಎಂದು ಹೇಳಿದ ಯುಧಿಷ್ಠಿರ ಭೀಮನತ್ತ ತಿರುಗಿ, ಭೀಮ, ನಿನ್ನ ಕಣ್ಣು ಕಿವಿಯೆಲ್ಲ ದ್ರೌಪದಿಯ ಮೇಲಿರಲಿ. ಅರ್ಜುನನೂ ಇಲ್ಲ, ನೀನೇ ಅವಳನ್ನು ರಕ್ಷಿಸಬೇಕು ಎಂದ. ನಕುಲ ಮತ್ತು ಸಹದೇವರಿಗೂ ಜಾಗರೂಕರಾಗಿರುವಂತೆ ತಿಳಿಸಿದ. ಮತ್ತೆ ಭೀಮನನ್ನುದ್ದೇಶಿಸಿ ಹೇಳಿದ, ಭೀಮ, ಇಲ್ಲಿ ಅಗೋಚರವಾದ ದುಷ್ಟಶಕ್ತಿಗಳು, ಭೂತಪಿಶಾಚಿಗಳು ಇವೆ. ಆಧ್ಯಾತ್ಮಿಕ ಶಿಸ್ತನ್ನು ಅನುಸರಿಸಿದವರು ಮತ್ತು ತಪಸ್ವಿಗಳು ಮಾತ್ರ ಇಲ್ಲಿ ಸುರಕ್ಷಿತವಾಗಿ ಸಂಚರಿಸಬಹುದು. ಈ ಪ್ರದೇಶದ ಬಗ್ಗೆ ಲೋಮಶರು ಹೇಳಿದ್ದನ್ನು ನೀನು ಕೇಳಿರಬೇಕಲ್ಲವೇ? ಯೋಚನೆ ಮಾಡು, ಕೃಷ್ಣೆ ಈ ನಿಷೇಧಿತ ಪ್ರದೇಶದಲ್ಲಿ ಪಯಣಿಸಬಹುದೇ? ಇನ್ನೊಂದು ಸಲಹೆ, ಇದನ್ನು ಯೋಚಿಸು. ಪ್ರಯಾಣದಿಂದ ಆಯಾಸಗೊಂಡಿರುವ ದ್ರೌಪದಿ, ಸಹದೇವ ಮತ್ತು ಬ್ರಾಹ್ಮಣರನ್ನು ಕರೆದುಕೊಂಡು ನೀನು ಹರಿದ್ವಾರಕ್ಕೆ ಹೋಗು. ನಾನು ನಕುಲನೊಂದಿಗೆ ಲೋಮಶರ ಜೊತೆ ಈ ಯಾತ್ರೆಯನ್ನು ಮುಂದುವರಿಸುತ್ತೇನೆ. ನಂತರ ಹರಿದ್ವಾರದಲ್ಲಿ ನಿಮ್ಮನ್ನು ಸೇರಿಕೊಳ್ಳುತ್ತೇನೆ. ಅಣ್ಣ, ನೀನು ಹೇಳುವುದು ಸರಿ. ದ್ರೌಪದಿಯು ಕುಗ್ಗಿ ಹೋಗಿದ್ದಾಳೆ, ಆಯಾಸವೂ ಆಗಿದೆ. ಆದರೆ ಅವಳು ಹಿಂದುಳಿಯಳು. ನಿನ್ನಿಂದ ಪ್ರತ್ಯೇಕವಾಗಿರುವುದನ್ನು ಅವಳು ಇಷ್ಟಪಡುವುದಿಲ್ಲ. ಅಲ್ಲದೆ ಅವಳು ಅರ್ಜುನನನ್ನು ಭೇಟಿಯಾಗುವ ತವಕದಲ್ಲಿದ್ದಾಳೆ. ನಾವೆಲ್ಲ ಒಟ್ಟಿಗೆ ಈ ಯಾತ್ರೆಯನ್ನು ಮುಂದುವರಿಸೋಣ. ನಮ್ಮಿಂದ ಬೇರೆಯಾದರೆ ನಿನಗೂ ಪ್ರಯಾಣ ಕಷ್ಟಕರವಾಗಬಹುದು. ಅಗತ್ಯವಾದಲ್ಲಿ ರಥಗಳನ್ನು ಇಲ್ಲೇ ಬಿಟ್ಟು ನಾವು ಕಾಲ್ನಡಿಗೆಯಲ್ಲಿ ಮುಂದೆ ಸಾಗೋಣ. ಕಾಲ್ನಡಿಗೆಯು ಕಷ್ಟ ಎನಿಸಿದ ಕಡೆ ದ್ರೌಪದಿಯನ್ನು ನಾನು ಹೆಗಲ ಮೇಲೆ ಕೂರಿಸಿಕೊಂಡು ಹೋಗಬಲ್ಲೆ. ಅಗತ್ಯ ಬಿದ್ದರೆ ನಕುಲ ಮತ್ತು ಸಹದೇವರನ್ನು ಭೀಮನ ಮಾತುಗಳನ್ನು ಕೇಳಿ ಯುಧಿಷ್ಠಿರನಿಗೆ ತುಂಬ ಆನಂದವಾಯಿತು. ಭೀಮ, ಇಲ್ಲಿ ಪ್ರತಿಯೊಂದು ಹೆಜ್ಜೆ ಮುಂದಿಡುವುದು ಒಂದು ಸವಾಲಿನಂತೆ. ಆದರೂ ನೀನು ದ್ರೌಪದಿಯನ್ನು ಮತ್ತು ಅವಳಿ ಸೋದರರನ್ನು ಭುಜದ ಮೇಲೆ ಕೂರಿಸಿಕೊಂಡು ಹೋಗುವುದಾಗಿ ಹೇಳುತ್ತಿದ್ದೀಯಲ್ಲ, ನಿನ್ನಂಥ ಬಲಶಾಲಿ ಹಿಂದೆ ಯಾರೂ ಇರಲಿಲ್ಲ. ನಿನ್ನ ಖ್ಯಾತಿ ಹೀಗೆ ಅಕಳಂಕವಾಗಿರಲಿ. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.